40ರಿಂದ 50 ಸಾವಿರ ಮನೆಗಳನ್ನು ಇವತ್ತು ಡೆಮಾಲಿಷ್ ಮಾಡಿದ್ದಾರೆ ಮತ್ತು ಇಲ್ಲಿಗಲ್ ಆಗಿ ಪರಭಾರೆಯನ್ನು ಮಾಡಿದ್ದಾರೆ, ಟ್ರಾನ್ಸ್ಫರ್ ಮಾಡಿದ್ದಾರೆ, ಅಗ್ರಿಮೆಂಟ್ ಹಾಕೊಂಡು ಸೇಲ್ ಮಾಡಿದ್ದಾರೆ, ಲೇಔಟ್ ಮಾಡ್ಕೊಂಡು ಡೆವಲಪ್ಮೆಂಟ್ ಮಾಡಿದ್ದಾರೆ. ನೀವು ಯಾರಿಂದ ತಗೊಂಡು ಮೋಸ ಹೋಗಿದ್ದೀರಾ ಅವರ ಮೇಲೆ ಒಂದು ಕ್ರಿಮಿನಲ್ ಪ್ರಕರಣವನ್ನು ದಾಖಲು ಮಾಡಿ, ಸಿವಿಲ್ ಕೋರ್ಟ್ ಅಲ್ಲಿ ಒಂದು ರಿಕವರಿ ಸೂಟ್ ಅನ್ನ ಫೈಲ್ ಮಾಡಿ, ನೀವು ಮೋಸ ಹೋಗಿರುವ ದುಡ್ಡನ್ನು ಬಡ್ಡಿ ಸಮೇತ ವಾಪಸ್ ತಗೋಬಹುದು.
ನೀವು ಯಾರಿಂದ ತಗೊಂಡು ಮೋಸ ಹೋಗಿದ್ದೀರಾ ಅವರ ಮೇಲೆ ಒಂದು ಕ್ರಿಮಿನಲ್ ಪ್ರಕರಣವನ್ನು ದಾಖಲು ಮಾಡಿ ಸಿವಿಲ್ ಕೋರ್ಟ್ ಅಲ್ಲಿ ಒಂದು ರಿಕವರಿ ಸೂಟ್ ಅನ್ನ ಫೈಲ್ ಮಾಡಿ ನೀವು ಮೋಸ ಹೋಗಿರುವ ದುಡ್ಡನ್ನು ಬಡ್ಡಿ ಸಮೇತ ವಾಪಸ್ ತಗೋಬಹುದು.
ಇದಕ್ಕೆ ಕಾನೂನಿನಲ್ಲಿ ಪ್ರಾಧಾನ್ಯತೆ ಇದೆ. ನಿಮ್ಮ ಹತ್ತಿರದ ವಕೀಲರನ್ನ ಸಂಪರ್ಕ ಮಾಡಿಬಿಟ್ಟು ನಿಮ್ಗೇನು ಅನ್ಯಾಯ ಆಗಿದೆ ಅದರ ವಿರುದ್ಧ ಕಾನೂನುಬದ್ಧವಾಗಿ ಹೋರಾಟ ಮಾಡೋದಕ್ಕೆ ನಿಮಗೆ ಕಾನೂನು ಸಂಪೂರ್ಣವಾಗಿ ಅವಕಾಶ ಕೊಟ್ಟಿದೆ. ಹಾಗಾಗಿ ಬರುತ್ತೆ
ಸರ್, ಇವಾಗ ಏನ್ ಮಾಡ್ಬೋದು? ಈಗ ಮನೆಗಳು ಕಳ್ಕೊಂಡಂತವ್ರು ಪಾಪ ಅಮಾಯಕರು. ಯಾಕೆ ಅಂದ್ರೆ ಈಗ ಹೇಳ್ತಾರೆ, ಓ ಮನೆಗಳು ನೀವು ತಗೊಂಡಿದ್ದೆ ತಪ್ಪು ರೀ ಅಂತಾರೆ. ನನಗೆ ಗೊತ್ತಿಲ್ಲ, ನಾನು ತಗೋತೀನಿ, ಬಟ್ ಸೈನ್ ಮಾಡ್ಕೊಡ್ತಾನಲ್ಲ, ರಿಜಿಸ್ಟರ್ ಮಾಡ್ಕೊಡ್ತಾನಲ್ಲ, ಅವ್ನಿಗೆ ಎಲ್ಲೋಗಿತ್ತು ಬುದ್ಧಿ? ಅವ್ನು ದುಡ್ಡು ತಗೋತಾನೆ, ಅಮ್ಮ ಸರ್ಕಾರಕ್ಕೆ ಫೀಸ್ ಹೋಗಿರುತ್ತಾನೆ, ಹಂಗಾರೆ ಫೀಸ್ ಎಲ್ಲ ವಾಪಸ್ ಕೊಡು, ಆ ರಿಜಿಸ್ಟ್ರೇಷನ್ ಫೀಸ್ ಕೊಡು, ಮತ್ತೆ ಯಾವನ್ ರಿಜಿಸ್ಟರ್ ಮಾಡ್ಕೊಟ್ಟಿರ್ತಾನೆ ಅವನು ಒಳಗಡೆ ಹಾಕ್ರಿ.
ನಮ್ಮಲ್ಲಿ. ಅದೇ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮಲ್ಲೇನು 40ರಿಂದ 50 ಸಾವಿರ ಮನೆಗಳನ್ನು ಇವತ್ತು ಡೆಮಾಲಿಷ್ ಮಾಡಿದ್ದಾರೆ ಮತ್ತು ಇಲ್ಲಿಗಲ್ ಆಗಿ ಪರಭಾರೆಯನ್ನು ಮಾಡಿದ್ದಾರೆ, ಟ್ರಾನ್ಸ್ಫರ್ ಮಾಡಿದ್ದಾರೆ, ಅಗ್ರಿಮೆಂಟ್ ಹಾಕೊಂಡು ಸೇಲ್ ಮಾಡಿದ್ದಾರೆ, ಲೇಔಟ್ ಮಾಡ್ಕೊಂಡು ಡೆವಲಪ್ಮೆಂಟ್ ಮಾಡಿದ್ದಾರೆ. ನೀವು ಯಾರಿಂದ ತಗೊಂಡು ಮೋಸ ಹೋಗಿದ್ದೀರಾ ಅವರ ಮೇಲೆ ಒಂದು ಕ್ರಿಮಿನಲ್ ಪ್ರಕರಣವನ್ನು ದಾಖಲು ಮಾಡಿ, ಸಿವಿಲ್ ಕೋರ್ಟಲ್ಲಿ ಒಂದು ರಿಕವರಿ ಸೂಟನ್ನು ಫೈಲ್ ಮಾಡಿ, ನೀವು ಮೋಸ ಹೋಗಿರುವಂಥ ದುಡ್ಡನ್ನು ಬಡ್ಡಿ ಸಮೇತ ವಾಪಸ್ ತಗೋಬೋದು. ಇದಕ್ಕೆ ಕಾನೂನಿನಲ್ಲಿ ಪ್ರಾಧಾನ್ಯತೆ ಇದೆ. ನಿಮ್ಮ ಹತ್ತಿರದ ವಕೀಲರನ್ನ ಸಂಪರ್ಕ ಮಾಡಿಬಿಟ್ಟು ನಿಮ್ಗೇನು ಅನ್ಯಾಯ ಆಗಿದೆ ಅದರ ವಿರುದ್ಧ ಕಾನೂನುಬದ್ಧವಾಗಿ ಹೋರಾಟ ಮಾಡೋದಕ್ಕೆ ನಿಮಗೆ ಕಾನೂನು ಸಂಪೂರ್ಣವಾಗಿ ಅವಕಾಶ ಕೊಟ್ಟಿದೆ. ಹಾಗಂತ ನೀವು ನಮ್ಮದು ಗೌರ್ಮೆಂಟ್ ಬಂದ್ಬಿಟ್ಟು ಲ್ಯಾಂಡ್ನ ಅಕ್ವಿಸೇಷನ್ ಮಾಡಿಬಿಟ್ಟಿದೆ, ನಾವಿನ್ನೇನು ಮಾಡ್ಕೊಳ್ಳೋದಕ್ಕಾಗಲ್ಲ ಅಂತ ಖಂಡಿತ ಇಲ್ಲ. ಕಾನೂನು ನಿಮಗೆ ಸಂಪೂರ್ಣವಾದ ಹಕ್ಕನ್ನು ಕೊಟ್ಟಿದೆ. ನೀವು ಯಾರಿಂದ ತಗೊಂಡಿರ್ತೀರಾ, ಯಾಕೆಂದ್ರೆ ಅವನು ಮಾಹಿತಿ ಗೊತ್ತಿದ್ದು ಸಹ ನಿಮಗೆ ಉದ್ದೇಶಪೂರ್ವಕವಾಗಿ ಮೋಸ ಮಾಡಿದಾನಲ್ಲ, ಅದನ್ನು ನಾವು 420 ವಂಚನೆ ಅಂತ ಕರಿತೀವಿ.
ಹ್ಮ್ ಹ್ಮ್ ಓಕೆ,
ಹಾಗಾಗಿ ಆ ವಂಚನೆಯ ಒಂದು ಪ್ರಕರಣವನ್ನು ದಾಖಲು ಮಾಡಿ, ಈಗ ಏನಿದೆ ದುಡ್ಡು ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಮಾಡಿ ದುಡ್ಡನ್ನು ತಗೊಳ್ಳುವಂಥದ ಹಕ್ಕು ಪ್ರತಿಯೊಬ್ಬ ಗ್ರಾಹಕರಿಗೂ ಇರುತ್ತೆ.
ಯಾರಿಂದ ತಗೋಬೋದು ಸರ್ ದುಡ್ಡು? ಯಾರಿಂದ?
ಯಾರು ಮಾರಿರ್ತಾರೆ ಅವರಿಂದ ತಗೋಬೋದು.
ಹಾ ಹಾ, ಅಂದ್ರೆ ಲ್ಯಾಂಡ್ ಓನರ್ ಇಂದ ತಗೋಬೋದು, ಯಾರು ಡೆವಲಪ್ ಮಾಡಿರ್ತಾರೆ ಅವ್ರ ಕಡೆಯಿಂದ.
ಹೌದು, ಯಾರು ಬೇಕೆಂದ್ರೆ ತಗೋಬೋದು.
ಓಕೆ ಸ್ನೇಹಿತರೆ, ನೋಡಿದ್ರಲ್ಲ ಇದಿಷ್ಟು ಮಾಹಿತಿ. ಯಾಕೆಂದ್ರೆ ಸರ್ಕಾರ ಅಕ್ವೈಸ್ ಮಾಡ್ಕೊಂಡ್ಬಿಡ್ತಪ್ಪ, ನನ್ನ ಮನೆ ಹೋಯ್ತಪ್ಪ, ನಾನು ಬೀದಿ ಬಿದ್ಬಿಟ್ಟೆ ಅಂತ ಹತ್ಕೊಂಡು ಕೂತ್ಕೊಳ್ಳೋ ಬದಲು ಈಗ ಆಲ್ರೆಡಿ ಬೀದಿಗೆ ಬಿದ್ದಿರ್ತೀರಾ. ಸೊ ಇನ್ನೂ ಒಂದು ಸ್ಟೆಪ್ ಮುಂದೆ ಹೋಗಿ, ಅಂದ್ರೆ ಇವ್ರು ಹೇಳೋ ಪ್ರಕಾರ ಮತ್ತೆ ಒಬ್ರು ಲಾಯರ್ ಅಪಾಯಿಂಟ್ ಮಾಡಿ ಹೋರಾಟ ಮಾಡಿ ಗೆಲ್ಲಿ. ಹೆಂಗಿದ್ರು ಕಳ್ಕೊಂಡಿರ್ತೀರ, ಎಲ್ಲಾ ಕಳ್ಕೊಂಡಿದ್ದೀರಾ. ಸುಮ್ಮನೆ ಕಳ್ಕೊಂಡು ಮನೆಗೆ ಹೋಗೋದ್ಕಿಂತ ಇನ್ನೂ ಸ್ವಲ್ಪ ಹೋರಾಟ ಮಾಡಿ. ಒಂದು ಸಲ ಏನಾದ್ರೂ ಈ ರೀತಿ ಹೋರಾಟದಲ್ಲಿ ನಿಮಗೆ ಜಯ ಸಿಕ್ತು ಅಂತಂದ್ರೆ ನೆಕ್ಸ್ಟ್ ಯಾರು ಮುಂದೆ ಬರೋದಿಲ್ಲ. ಯಾವ ಲ್ಯಾಂಡ್ ಓನರ್ ಬಂದ್ಬಿಟ್ಟು ಈ ತರ ಡೆವಲಪ್ ಮಾಡ್ಬಿಟ್ಟು ಈ ತರ ಒಂದ್ಸಲ ಸರ್ ನೀವು ಹೇಳ್ದಂಗೆ ಏನಾದ್ರು ಈ ಜನಗಳು ಎಲ್ಲರೂ ಒಂದು ಒಗ್ಗಟ್ಟಾಗಿ, ಅಂದ್ರೆ ಒಗ್ಗಟ್ಟಿನಲ್ಲಿ ಬಲ ಇದೆ ಅಂದ್ರೆ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಒಗ್ಗಟ್ಟಿದ್ರೆ ಇದು ಈಗ ಸರ್ಕಾರ ನಡೀತಾ ಇರೋದೇ ಪ್ರಜಾಪ್ರಭುತ್ವದಿಂದ.
ಹೌದು, ಖಂಡಿತ
ಸೊ ಹಾಗಾಗಿ ಎಲ್ಲಾ ಜನಗಳು ಒಂದಾಗಿ ಏನಾದ್ರೂ ಹೋರಾಟ ಮಾಡಿ ಅವ್ರೇನಾದ್ರು ಜಯ ಸಿಕ್ತು ಅಂತಂದ್ರೆ, ಕಾನೂನು ಪ್ರಕಾರ ಸಿಕ್ತು ಅಂತಂದ್ರೆ ನೆಕ್ಸ್ಟ್ ಯಾವ ಲ್ಯಾಂಡ್ ಓನರ್ ಈ ತರ ಕೈ ಹಾಕೋದೇ ಇಲ್ಲ.
ಖಂಡಿತ ಸಿಗತ್ತೆ. ಹೌದು,
ಅವನಿಗೆ ಬರೋ ದುಡ್ಡಿನ ಆಸೆಗೆ ಅಯ್ಯೋ ನಾಳೆ ದಿನ ಲಕ್ಷ ಲಕ್ಷ ಕೋಟಿ ಕೋಟಿ ಕಟ್ಕೊಡ್ಬೇಕಾಗತ್ತೆ ನಾನು ಅಂತ ದುಡ್ಡೇ ಹಾಕೋದಿಲ್ಲ ಸರ್. ಇದೊಂದು ಒಂದು ಸಾರ್ವಜನಿಕ ಒಂದು ಒಳ್ಳೆ ಸಂದೇಶ.
ಖಂಡಿತ
ಸೊ ಜನಗಳು ಎಚ್ಚೆತ್ಕೋಬೇಕು ಸರ್ ಇದರಲ್ಲಿ.
ಖಂಡಿತ. ಆಮೇಲೆ ಏನು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ಪೆರಿಫೆರಲ್ ರಿಂಗ್ ರೋಡನ್ನು ಮಾಡ್ತೀವಿ. ನಮ್ಮ ಹೃದಯ ಭಾಗಕ್ಕೆ ಏನು ವಾಹನ ದಟ್ಟಣೆ ಇದೆಯಲ್ಲ, ಬೆಂಗಳೂರಿಗೆ ಈ ಒಂದು ರೋಡ್ ತುಂಬ ಅವಶ್ಯಕವಾಗಿ ಬೇಕಾಗಿರುವಂಥ ಒಂದು ಅಂಶ ಇದು.
ಸರ್ಕಾರಕ್ಕೆ ನಮ್ಮ ಕಡೆಯಿಂದ ಎಲ್ಲ ಕ್ರೆಡಿಟ್ ಇದೆ. ಸಾರ್ವಜನಿಕರು ಇದನ್ನು ತಗೋತಾರೆ, ಪ್ಲೇಸ್ಮೆಂಟ್ ಆಗಿ ತಗೋತಾರೆ, ಇದು ಒಳ್ಳೆಯದು. ಬಟ್ ನಮ್ಮಲ್ಲಿ ಏನಾಗುತ್ತೆ, ಆ ಲ್ಯಾಂಡ್ ಲಾರ್ಡ್ಸ್ಗಳಿಂದ ಏನು ಸೈಟ್ ಬೈಯರ್ಸ್ಗೆ ಮೋಸ ಆಗಿದೆ. ಆ ದಿನ ಬೆಳಗಾರೆ ಏನು 40-50 ಸಾವಿರ ಮನೆಗಳು ಆಲ್ರೆಡಿ ವಾಸ ಇದ್ದಾರೆ, ಅವ್ರಿಗೆ ಆ ಮನೆಯಲ್ಲಿ ಅವ್ರದ್ದೇ ಆದಂಥ ಪ್ರೀತಿ ಇರುತ್ತೆ.
ಹೌದು
ಕಷ್ಟ ಬಿದ್ದ ಆ ಸೈಟ್ಗಳನ್ನು ತೊಗೊಂಡಿರ್ತಾರೆ, ಪ್ರೀತಿಯಿಂದ ಒಂದು ಮನೆಯನ್ನು ಕಟ್ಟಿರ್ತಾರೆ. ಆ ಮನೆಯನ್ನು ನೀವು ಏನು ಮಾಹಿತಿ ಇಲ್ದಲ್ಲಿ ಏಕಾಏಕಿ ಡೆಮಾಲಿಷ್ ಮಾಡಿ ಒಂದು ರೋಡ್ ಮಾಡ್ತೀನಿ ಅಂದರೆ ಇದು ಕಾನೂನಿಗೆ ವಿರೋಧ.
ಹೌದು.
ಲ್ಯಾಂಡ್ ಅಕ್ವಿಸಿಷನ್ ಆಫೀಸರ್ಗೆ ನಾನು ಹೇಳುವಂಥದ್ದು, ನಿಮ್ಗೆ ಯಾವುದೇ ಇನ್ ಕೇಸ್ ಇನ್ನು ಫ್ಯೂಚರಲ್ಲಿ ಯಾವುದೇ ಒಂದು ಆಗಬೇಕು ಅಂದರೆ ಕಾನೂನುಬದ್ಧವಾಗಿ ನೀವು ಮಾಡಿ, ಅದನ್ನೆಲ್ಲ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಲಾಕ್ ಮಾಡಿ ಮಾರಾಟ ಮಾಡೋದಕ್ಕೆ ಏನು ಡೆವಲಪ್ಮೆಂಟ್ ಆಗದ ರೀತಿಯಾಗಿ ನೀವು ತಡೆ ಹಿಡಿಯಬೇಕಾದಂಥ ಹಕ್ಕು ನಿಮ್ಮದದು, ನಿಮ್ಮ ಜವಾಬ್ದಾರಿ ಅದು. ಸಾರ್ವಜನಿಕರ ಪರವಾಗಿ ಕೆಲಸ ಮಾಡೋದಕ್ಕೆ ಸರ್ಕಾರ ನಿಮ್ಗೆ ಅಧಿಕಾರ ಕೊಟ್ಟು ಕಳಿಸಿದೆ. ಬಟ್ ಸಾರ್ವಜನಿಕರಿಗೆ ಮತ್ತು ಸರ್ಕಾರಕ್ಕೆ ನೀವೇನು ಕೆಲಸ ಮಾಡ್ತಾ ಇಲ್ಲ. ಬರೀ ನಿಮ್ಮ ಜೇಬನ್ನು ತುಂಬಿಸ್ಕೋತೀರಾ, ಕೋಟಿ ಕೋಟಿ ಲಂಚವನ್ನು ಇಸ್ಕೊಳ್ತೀರಾ, ಸೀದಾ ಮನೆಗೆ ಹೋಗ್ತೀರಾ ಅಷ್ಟೆ. ಇಲ್ಲಿ ಸಾರ್ವಜನಿಕ ಅಭಿಪ್ರಾಯಗಳೇನಾದ್ರು ತೊಗೊಂಡಿದ್ದೀರಾ? ಕಣ್ಣಲ್ಲಿ ರಕ್ತ ಹಾಕ್ತಾರೆ, ಹೋಗಿ ಮುಂದೆ ನೋಡಿ ಎಲ್ಲ ಡೆವಲಪ್ಮೆಂಟ್ ಆಗ್ತಿದೆ, ಕಣ್ಣಲ್ಲಿ ರಕ್ತ ಹಾಕ್ತಾರೆ.
ಹೌದು ಹೌದು.
2006-7 15 ವರ್ಷ ಆಗಿದೆ. ನಮ್ಮಲ್ಲಿ ಈಸ್ಮೆಂಟ್ರಿ ಆಕ್ಟ್ ಪ್ರಕಾರ ಇನ್ನೊಂದು 5 ವರ್ಷ ಬಿಟ್ಟರೆ ಸೈಟ್ ಅವ್ರದ್ದೇ ಆಗ್ತಿತ್ತು, ಸರ್ಕಾರಿಗೆ ಯಾಗಾದ್ರೂ ಅವ್ರದ್ದೇ ಆಗ್ತದೆ.
ಹ್ಮ್ ಹ್ಮ್ ಹ್ಮ್.
ಇದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಬೇಜವಾಬ್ದಾರಿ ಅಧಿಕಾರಿಗಳಿಗೆ ನಾವೇನು ಹೇಳ್ಬೇಕು ಹೇಳಿ? ಅವರು 15-20 ವರ್ಷದಿಂದ ಬಿಟ್ಬಿಟ್ಟು ಹೋಗಿ ಏಕೆ ಏಕೆ ಮನೆಗಳು ಹೊಡೆದಾಕ್ಬಿಟ್ರೆ ಅದು ಸರ್ಕಾರಕ್ಕೂ ಶೋಭೆ ತರೋದಲ್ಲ, ಅಧಿಕಾರಿಗಳಿಗೂ ಶೋಭೆ ತರೋದಲ್ಲ. ದಯಮಾಡಿ ನೀವು ಎಲ್ಲರೂ ಸಹ ಯಾರು ನೋವನ್ನು ಅನುಭವಿಸ್ತಾ ಇದ್ದೀರಾ, ಸೈಟ್ ಕಳ್ಕೊಂಡು ಮೋಸ ಹೋಗಿದ್ದೀರಾ, ಇಮಿಡಿಯೇಟ್ ಅಂಥವ್ರ ಮೇಲೆ ಎಲ್ಲ ಕೇಸನ್ನು ಫೈಲ್ ಮಾಡಿ ಕಾನೂನುಬದ್ಧವಾಗಿ ಹೋರಾಟ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಓಕೆ ಸರ್, ತುಂಬಾ thanks. ಧೈರ್ಯ ತುಂಬುವಂತ ಕೆಲಸ ಮಾಡಿದ್ರಿ. ಯಾಕಂದ್ರೆ ನೋಡಿ ವೀಕ್ಷಕರೇ, ನೀವು ಯಾರೆಲ್ಲ ಇಲ್ಲಿ ಜಾಗನ ಕಳ್ಕೊತಾ ಇದ್ದೀರಿ ಮತ್ತೆ ಯಾರೆಲ್ಲ ಮನೆಗಳನ್ನ ಕಳ್ಕೊತಾ ಇದ್ದೀರಿ, ನಿಮ್ಮ ಕನಸಿನ ಮನೆ, ನೀವು ಕಷ್ಟಪಟ್ಟಂತ ಮನೆ, ರಕ್ತ ಸುರಿಸಿ ಬೆವರು ಸುರಿಸಿ ಕಟ್ಟಿದಂತ ಮನೆ, ಯಾಕಂದ್ರೆ ಅದು ಸುಲಭ ಅಲ್ಲ ಸರ್. ಒಂದು ಬೆಂಗಳೂರಿನಲ್ಲಿ ಒಂದು 30-40 ಸೈಟ್ ತಗೊಳ್ಳೋದು ತುಂಬಾ ಕಷ್ಟ. ಈಗ ಯಾರಿಗೆ ಈಸಿ ಇರ್ಬೋದು ಅಂದ್ರೆ ಯಾರ್ಯಾರು ಟೇಬಲ್ ಕೆಳಗಡೆ ತಗೊಂಡೋಗ್ತಾರೋ ಅಂತವ್ರಿಗೆ ಈಸಿ ಇರ್ಬೋದು. ಆದ್ರೆ ಸಾಮಾನ್ಯವಾಗಿ ಸಂಬಳಕ್ಕೋಸ್ಕರ ದುಡಿಯುವಂತವನು, ಕಷ್ಟಪಟ್ಟು ದುಡಿಯುವಂತವನು, ಅವ್ನು ಗೌರ್ಮೆಂಟ್ ಅಧಿಕಾರಿ ಆಗಿರ್ಲಿ ಪ್ರೈವೇಟ್ ಅಧಿಕಾರಿ ಇರ್ಲಿ, ಸಂಬಳಕ್ಕೆ ಯಾರು ದುಡಿತಾನೋ ಅವ್ನಿಗೆ ತುಂಬಾನೇ ಕಷ್ಟ.
ಹೌದು,
ಅದೆಷ್ಟೇ ಸಂಬಳ ಆಗಿರ್ಲಿ ಅವನಿಗಂತೂ ತುಂಬಾನೇ ಕಷ್ಟ. ಬೇರೆಯವ್ರಿಗೆ ಈಸಿ ಇರ್ಬೋದು, ಅದು ನಾನು ಎಲ್ಲರಿಗೂ ಗೊತ್ತಿರೋಂಥ ವಿಚಾರ, ಅದನ್ನೇ ನಾನು ಹೇಳೋಂಥ ಅವಶ್ಯಕತೆ ಇಲ್ಲ. ಸೊ ಹಂಗಾಗಿ ನಿಮ್ಮ ಹಕ್ಕು ನಿಮಗೂ ಇದೆ, ನೀವು ಕಾನೂನು ಮುಖಾಂತರ ಹೋರಾಟ ಮಾಡ್ಬೋದು ಅನ್ನೋ ಒಂದು ಸಂದೇಶವನ್ನ ನಮ್ಮ ಕಾನೂನು ತಜ್ಞರಾದಂಥ ಪುಟ್ಟೇಗೌಡರು ಹೇಳಿದ್ದಾರೆ. ಸೊ ನೀವು ಅದನ್ನ ಹೋರಾಟ ಮಾಡ್ಬೋದು. ಈ ಒಂದು ಸಲ ನೀವು ಕಷ್ಟಪಟ್ಟು ಹೋರಾಟ ಮಾಡಿ ಗೆಲುವನ್ನ ಸಾಧಿಸಿದ್ರೆ ನೆಕ್ಸ್ಟ್ ಈ ತರ ರಿಂಗ್ ರೋಡ್ಗಳಾಗ್ಬೋದು, ಈ ತರ ಯಾವುದೇ ಪ್ರಾಜೆಕ್ಟ್ ಬರಲಿ, ಈ ತರ ಅಮಾಯಕರಿಗೆ ಬಲಿಯಾಗೋದಿಲ್ಲ ಅನ್ನೋ ಒಂದು ನನ್ನ ಸೂಚನೆ ಸರ್. ಈಗ ಅವರು ಹೋರಾಟ ಮಾಡೋದ್ರ ಜೊತೆಗೆ ಕಾನೂನು ಪ್ರಕಾರ ಶಿಕ್ಷೆ ಆಗ್ಬೋದು ಅವ್ರಿಗೆ. ಒಂದ್ ವೇಳೆ ದುಡ್ಡು ಕೊಡೋದ್ರ ಜೊತೆಗೆ ಅವ್ರನ್ನ ಒಂದು ಸ್ವಲ್ಪ ದಿನ ಒಳಗಡೆ ಹಾಕುವಂಥದ್ದು ಅಥವಾ ದಂಡ ಕಟ್ಟು, ನೀವು ಹೇಳ್ದಂಗೆ ದಂಡ ಕಟ್ಸ್ಕೊಡ್ತಾರೆ ಅಂತ ಹೇಳಿದ್ರಿ.
ಖಂಡಿತ ಇಲ್ಲ. ನಮ್ಮಲ್ಲಿ ಯಾವುದೇ ದಾಖಲೆಗಳನ್ನು ಮಿಸ್ಯೂಸ್ ಮಾಡಿಕೊಂಡು ದಾಖಲೆಗಳನ್ನು ಸೃಷ್ಟಿ ಮಾಡಿ ಅಕಸ್ಮಾತ್ ಅವ್ರಿಗೆ ಮಾಹಿತಿ ಇದ್ರೂ ಸಹ ಯಾವುದೇ ಮಾಹಿತಿಯನ್ನು ಗ್ರಾಹಕರಿಗೆ ಕೊಡದಲ್ಲೇ ಸೈಟನ್ನು ಸೇಲ್ ಮಾಡಿದಂಥ ಸಂದರ್ಭದಲ್ಲಿ ಅವ್ರಿಗೆ ವಂಚನೆ ಆಧಾರದ ಮೇಲೆ 2 ವರ್ಷ ಪನಿಷ್ಮೆಂಟ್ ಆಗುವಂಥ ಇದು ಇರುತ್ತೆ. ಹಾಗಾಗಿ ನೀವು ಕ್ರಿಮಿನಲ್ ಪ್ರಕರಣವನ್ನು ಮಾಡಿ, ಯಾಕಂದರೆ ಎಲ್ಲ ಗೊತ್ತಿದ್ದು ಗೊತ್ತಿದ್ದು ಗ್ರಾಹಕರಿಗೆ ಮೋಸ ಮಾಡಿದ್ದಾರೆ ಅವರು.
ಹೌದು ಹೌದು
ಅದು 1 ರೂಪಾಯಿ 2 ರೂಪಾಯಿ ಅಲ್ಲ, ಲಕ್ಷಾಂತರ ರೂಪಾಯಿ ಲಕ್ಷಾಂತರ ರೂಪಾಯಿ, 40 ಲಕ್ಷ 50 ಲಕ್ಷ ಕೊಟ್ಟು ಸೈಟನ್ನು ತೊಗೊಂಡಿದ್ದಾರೆ. ಅವ್ರಿಗೆ ಗೊತ್ತಿದ್ದು ಉದ್ದೇಶಪೂರ್ವಕವಾಗಿ ಒಂದು ಸೈಟನ್ನು ಮಾರಾಟ ಮಾಡಿದ ಉದ್ದೇಶ ಇದೆಯಲ್ಲ, ಅದು ಅವ್ರು ಆಲ್ರೆಡಿ ಪ್ರೀ ಪ್ಲ್ಯಾನ್ಡ್.
ಹ್ಮ್ ಹ್ಮ್
ಇದಕ್ಕೇನಾಗುತ್ತೆ, ಕಾನೂನಲ್ಲಿ ಖಂಡಿತ ಶಿಕ್ಷೆ ಆಗುತ್ತೆ, ಖಂಡಿತ ಆಗುತ್ತೆ.
ನೀವು ಹೇಳ್ದಂಗೆ 420 ಕೇಸ್ ಅಂದ್ರೆ ಗೊತ್ತಿದ್ದು ಮೋಸ ಮಾಡ್ದಂಗೆ.
ಗೊತ್ತಿದ್ದು ಮೋಸ ಮಾಡೋದ್ರಿಂದ ಅವ್ರ ಮೇಲೆ ಕೇಸ್ ದಾಖಲಾಗತ್ತೆ.
Okay sir, thank you, thank you ವೀಕ್ಷಕರೇ. ತುಂಬಾ ಒಳ್ಳೆ ಇನ್ಫಾರ್ಮೇಶನ್ ಕೊಟ್ಟರು, ಒಂದು ಧೈರ್ಯ ತುಂಬುವಂತ ಕೆಲಸ ಮಾಡಿದ್ರು. ನಾವ್ ಎಲ್ಲಿವರೆಗೂ ಎಚ್ಚೆತ್ಕೊಳ್ಳೋರು ಅಂದ್ರೆ ನೀವುಗಳು ನಾವುಗಳು ಎಲ್ಲಿವರೆಗೂ ಎಚ್ಚೆತ್ಕೊಳ್ಳೋರು ಅಲ್ಲಿವರೆಗೂ ಮೋಸ ಮಾಡ್ತಾನೆ ಇರ್ತಾರೆ, ಮೋಸ ಹೋಗ್ತಾನೆ ಇರ್ತವೆ. ಒಂದ್ ಕಡೆ ಡೆವಲಪ್ ಆಗ್ಬೇಕು, ನಾನು ಇದ್ರ ಬಗ್ಗೆ ಮಾತಾಡ್ತಿಲ್ಲ, ನಾನು ಇದ್ರ ಬಗ್ಗೆ ಆಕ್ಷೇಪಣೆ ಇಲ್ಲ ಸರ್. ಈಗ ಡೆವಲಪ್ ಆಗ್ಬೇಕು, ಬೆಂಗಳೂರು ಬೆಳಿಬೇಕು, ಮತ್ತೆ ರೋಡ್ ಬರ್ಬೇಕು, ಈ ರೋಡ್ ಬರೋದ್ರಿಂದ ಸಾವಿರ ಜನಕ್ಕೆ ಅನುಕೂಲನೂ ಇದೆ.
ಆಗ್ಲೇಬೇಕು.
ಬಟ್ ಈ ಅನುಕೂಲದ ಜೊತೆಗೆ ಅನಾನುಕೂಲ ಇದೆಯಲ್ಲ, ಸೊ ಈ ಅನಾನುಕೂಲಕ್ಕೆ ದಾರಿ ಮಾಡಿಕೊಟ್ರಲ್ಲ, ಸೊ ಅಂತ ಅಧಿಕಾರಿಗಳ ಬಗ್ಗೆ ಅಷ್ಟೇ ನನಗೆ ಕೋಪ ಬಂದಿದ್ದು. ಹಂಗಾಗಿ ಸ್ವಲ್ಪ ನಾನು ಉದ್ವೇಗದಲ್ಲಿ ಸ್ವಲ್ಪ ಮಾತಾಡಿದೆ. ತುಂಬಾ thanks sir.
ನೋಡಿ, ಪ್ರಜಾಪ್ರಭುತ್ವ ಸರ್ಕಾರದಲ್ಲಿ ನಮ್ಮದು ಪ್ರಜಾಪ್ರಭುತ್ವ ರಾಷ್ಟ್ರ ಅಂತ ಕರಿತೀವಿ. ಯಾವುದೇ ಒಬ್ಬ ವ್ಯಕ್ತಿಯನ್ನ ನಾವು ಪ್ರಶ್ನೆ ಮಾಡೋದಕ್ಕೆ ಸಂವಿಧಾನ ನಮಗೆ ಕಾನೂನುಬದ್ಧವಾದ ಹಕ್ಕು ಕೊಟ್ಟಿದೆ. ನಮ್ಮ ಮಾನ್ಯ ಮುಖ್ಯಮಂತ್ರಿ ಆಗಿರ್ಬೋದು, ಪ್ರಧಾನಮಂತ್ರಿ ಆಗಿರ್ಬೋದು, ಅವರು ಮಾಡಿರೋ ತಪ್ಪು ಅಂದರೆ ಪ್ರತಿಯೊಬ್ಬ ಸಾರ್ವಜನಿಕರು ಸಹ ಎದ್ದು ಟೇಬಲ್ನ ಗುದ್ದಿ ಪ್ರಶ್ನೆನ ಮಾಡುವಂಥ ಅಧಿಕಾರ ನಮಗಿದೆ. ನೀವು ನಿಮ್ಮ ಪತ್ರಕರ್ತರ ಧರ್ಮ ನೀವು ಮಾಡ್ತೀರಾ, ಅದರಲ್ಲೂ ನಿಮ್ಗೇನಾಗುತ್ತೆ, ಈಗ ಹತ್ತಾರು ಜನ ನೀವು ಕಂಪ್ಲೇಂಟ್ ಮಾಡ್ತಾರೆ, ನೋಡಿ ಸರ್ ಈ ಥರ ನಮಗೆ ಸೈಟ್ ಹೋಗಿದೆ, ಇದಾಗಿದೆ, ಅದಾಗಿದೆ ಅಂದಾಗ ಯಾವ ಅಧಿಕಾರಿಗಳಿಗೂ ಏನು ಮುಲಾಜಿಲ್ಲ ರೀ. ಯಾವನ್ರಿ ಅವ್ನು ಸಬ್ ರಿಜಿಸ್ಟ್ರು, ಅವನಿಗೆ ನನ್ನ ಎದುರುಗಡೆ ಸಿಕ್ಕಿದ್ರೆ ಬೂಟಲ್ಲಿ ಹೊಡೆದ್ಬಿಡ್ತೀನಿ ಅವನಿಗೆ.
ಹೌದು,
ಇವ್ರಿಗೆ ಮಾನ ಮರ್ಯಾದೆ ಇರಲ್ವೇನ್ರಿ? ಮಾನ ಮರ್ಯಾದೆ ಇರೋನು ಯಾರು ಲ್ಯಾಂಡ್ ಅಕ್ವಿಸಿಷನ್ ಟ್ರಿಬ್ಯುನಲಿಂದ ಅಲಾಟ್ಮೆಂಟ್ ಆದಂಥ ಜಾಗವನ್ನು ಇವರು ರಿಜಿಸ್ಟರ್ ಮಾಡ್ಕೊಡ್ತಾರೆ ಅಂದರೆ ಅವ್ನಿಗೇನು ಮಾನ ಮರ್ಯಾದೆ ಇರಲ್ವಾ? ಹಾಗಾದ್ರೆ ಲಂಚ ಲಂಚ ಇಸ್ಕೊಂಡು ಒಂದು ರಿಜಿಸ್ಟ್ರಿಗೆ ಇವತ್ತು 30,000 40,000 ಫಿಕ್ಸ್ ಮಾಡ್ಕೊಂಡಿದ್ದಾರೆ.
ನಾನು ಹೇಳಿದ್ನಲ್ಲ ಸರ್, ಹೊಟ್ಟೆಗೆ ಅನ್ನ ತಿಂತಾರೆ, ಏನ್ ತಿಂತಾರೆ. ಹೌದೌದೌದು,
ಒಂದು ಖಾತೆಗಳನ್ನು ಮಾಡೋದಕ್ಕೆ 60,000 80,000 ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಯಾರಪ್ಪನ ಮನೆ ಹೇಗಾನು ಹಾಳಾಗ್ಲಿ, ಪಾಪ ಒಬ್ಬ ಬಡವ ಒಂದು 6 ಲಕ್ಷ 7 ಲಕ್ಷ ಕೊಟ್ಟು ಒಂದು ಸೈಟನ್ನು ತಗೋತೀನಿ ಅಂದರೆ ಖಾತೆಯನ್ನು ಮಾಡೋದಕ್ಕೆ 50,000 ದುಡ್ಡು ಇಸ್ಕೊತಾರೆ. ಯಾರು ಇವ್ರಿಗೆ ಅಧಿಕಾರ ಕೊಟ್ಟಿರೋದಂಗಂತ? ಬಡ ಜನರು ನಮ್ಮಲ್ಲಿ ಸೈಟ್ ತೊಗೊಳಂಗಿಲ್ಲ, ಮನೆ ಕಟ್ಕೊಳಂಗಿಲ್ಲ. ಈ ಥರ ಬೇಜವಾಬ್ದಾರಿ ರಿಜಿಸ್ಟರ್ಗಳನ್ನ ಮಾಡ್ಕೊಡ್ತಾರೆ. ಅವ್ರ ಮನೆ ಹಾಳಾಯ್ತು, ನೀವು ಇವ್ರು ಮಾತ್ರ ಬರೋದ 1 ಲಕ್ಷ ಸಂಬಳ ಬರ್ತದೆ, 80,000ದಿಂದ 1 ಲಕ್ಷ ಸಂಬಳ ಅನ್ಕೊಳ್ಳಿ, 5-5 ಕೋಟಿ 6-6 ಕೋಟಿ ಕೊಟ್ಟು ಬಿಲ್ಡಿಂಗ್ ಕಟ್ಟಿರ್ತಾರೆ ಅವರು ಸಬ್ ರಿಜಿಸ್ಟರ್ಗಳು.
ಅದು ಕರೆಕ್ಟ್ ಆಗಿರೋ ಜಾಗದಲ್ಲಿ ಕಟ್ತಾರೆ, ಕರೆಕ್ಟ್ ಆಗಿರೋ ಜಾಗದಲ್ಲಿ ಕಟ್ತಾರೆ ಅವರು.
ಎಲ್ಲಿಂದ ಬರುತ್ತೆ? ಎಲ್ಲ ಪ್ರೈಮ್ ಪ್ರಾಪರ್ಟೀಸ್ ಎತ್ಕೊಳ್ಳೋದವ್ರು, ಎಲ್ಲ ಕಾರ್ನರ್ ಪ್ರಾಪರ್ಟೀಸು. ಒಳ್ಳೆ ನಮ್ಮಲ್ಲಿ ಎಲ್ಲೆಲ್ಲಿ ಒಳ್ಳೆ ಒಂದು 10,000 ಸ್ಕ್ವೇರ್ ಫೀಟ್ ಹೋಗುವಂಥ ಲೇಔಟಲ್ಲಿ ಜಾಗ ತೊಗೊಂಡಿರ್ತಾರೆ. ಜಾಗ ಎಲ್ಲಿಂದ ಬಂತ ಅವ್ರಿಗೆ? ಎಲ್ಲ ಹೆಂಡತಿ ಮಕ್ಕಳ ರಿಜಿಸ್ಟರ್ ಮಾಡಿಸ್ಬಿಡೋದು, ಬೇನಾಮಿ ಟ್ರಾನ್ಸಾಕ್ಷನ್ ಮಾಡಿಸ್ಬಿಡೋದು, ಒಳ್ಳೆ ಇನೋವಾ ಫಾರ್ಚುನರಲ್ಲೇ ಓಡಾಡೋದು ಎಲ್ಲ SRಗಳು.
ಹೌದು,
ಬರೋದು 1 ಲಕ್ಷ ಸ್ಯಾಲ್ರಿ, ಎಲ್ಲಿಂದ ಬಂದ್ಬಿಡುತ್ತೆ ಅವ್ರಿಗೆ ದುಡ್ಡುಗಳು? ಇದಕ್ಕೆ ನಾವು ಹೇಳೋದು, ಸಾರ್ವಜನಿಕರು ನಿಮ್ಮ ಹಕ್ಕುಗಳನ್ನು ತಿಳ್ಕೊಳ್ಬೇಕಾಗ್ತದೆ. ಕಾನೂನುಬದ್ಧವಾಗಿ ನೀವು ಮಾಹಿತಿಯನ್ನು ತಗೊಂಡು ಅಂಥವ್ರ ಮೇಲೆ ಎಲ್ಲ ಕೇಸನ್ನು ರಿಜಿಸ್ಟರ್ ಮಾಡಿ ಒದ್ದು ಒಳಗಾಕ್ಸಿ ಅವ್ರನ್ನ. ಯಾರು ನೋವೆಲ್ಲ ಅನುಭವಿಸಿರ್ತಾರಲ್ಲ, ಇವತ್ತೇನು ಸಮಸ್ಯೆ ಆಗಿದೆಯಲ್ಲ, ನೀವೆಲ್ಲರೂ ಸಹ ಮಾನ್ಯ ನ್ಯಾಯಾಲಯದಲ್ಲಿ ದಾವೆ ಹೂಡಿ ನಿಮ್ಗೇನು ಅನ್ಯಾಯ ಆಗಿದೆ ಅದಕ್ಕೆ ತಕ್ಕದಾದಂಥ ಪರಿಹಾರ ಪಡ್ಕೊಳ್ಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.
ಓಕೆ ಸರ್, ತುಂಬಾ thanks. ಧನ್ಯವಾದಗಳು ವೀಕ್ಷಕರೇ. ಈಗ ಆದಷ್ಟು ಏನು ತಿಳುವಳಿಕೆ ಈ ವಿಡಿಯೋದಲ್ಲಿ ಸಿಕ್ತೋ ಅದನ್ನ ಇನ್ನೊಂದಿಷ್ಟು ಜನಕ್ಕೆ ಶೇರ್ ಮಾಡಿ, ಅದ್ರ ಜೊತೆಗೆ ಈ ಮಾಹಿತಿ ಎಲ್ಲರಿಗೂ ಹಂಚ್ಕೊಳ್ಳಿ, ಯಾಕಂದ್ರೆ ಎಷ್ಟೋ ನೊಂದವರಿಗೆ ದಾರಿದೀಪ ಆಗುತ್ತೆ ಈ ವಿಡಿಯೋ. ಧನ್ಯವಾದಗಳು.